ಹೊಟ್ಟೆಯ ಮೇಲೆ ಕಟ್ಟೋಗರದ, ಕಟ್ಟೋಗರ ಅಂದರೆ ಕಟ್ಟು ಪ್ಲಸ್ ಓಗರ, ಕಟ್ಟು ಅಂದರೆ ಕಟ್ಟೋದು ಅಂತ, ಓಗರ ಅಂತಂದ್ರೆ ಏನು? ಅನ್ನ. ಮೊಟ್ಟೆ, ಮೊಟ್ಟೆಯ ಕಟ್ಟಿದಡೇನು, ಮೊಟ್ಟೆ ಅಂದ್ರೇನು? ಗಂಟು ಅಂತ. ಮೊಟ್ಟೆಯ ಕಟ್ಟಿದಡೇನು, ಹೊಟ್ಟೆಯ ಮೇಲೆ ಕಟ್ಟೋಗರದ ಮೊಟ್ಟೆಯ ಕಟ್ಟಿದಡೇನು, ಹಸಿವು ಹೋಹುದೇ, ಹೋಹುದೇ ಅಂದರೆ ಹೋಗುವುದೇ, ನಿವಾರಿಸಲು ಸಾಧ್ಯವೇ. ಅಂಗದ ಮೇಲೆ ಲಿಂಗ ಸ್ವಾಯತವಾದಡೇನು, ಸ್ವಾಯತ ಅಂದರೆ ಧರಿಸುವಿಕೆ ಅಂತ. ಅಂಗದ ಮೇಲೆ ಲಿಂಗ ಸ್ವಾಯತವಾದಡೇನು ಭಕ್ತನಾಗಬಲ್ಲನೆ. ಇಟ್ಟ ಕಲ್ಲು ಮೆಳೆಯ ಮೇಲೆ, ಮೆಳೆ ಅಂದರೆ ಪೊದೆ, ಇಟ್ಟ ಕಲ್ಲು ಮೆಳೆಯ ಮೇಲೆ ಸಿಲುಕಿದಡೆ ಆ ಕಲ್ಲು ಲಿಂಗವೇ, ಆ ಮೆಳೆ ಭಕ್ತನೇ, ಇಟ್ಟಾತ ಗುರುವೇ. ಇಂತಪ್ಪವರ ಕಂಡಡೆ ನಾಚುವೆನಯ್ಯ guheswara. ಇಂತಪ್ಪವರ ಅಂದರೆ ಇಂಥವರನ್ನು, ಕಂಡಡೆ ಅಂದರೆ ನೋಡಿದರೆ, ಕಂಡ್ರೆ ಅಂತ. ಈ ವಚನದಲ್ಲಿ allamaprabhu ಅವರು ಆಡಂಬರ, ಡಾಂಬಿಕ ಭಕ್ತಿ, ಜನರು ತಾವು ತೋರಿಕೆಗಾಗಿ ಮಾಡುವಂತಹ ಕೆಲಸ, ಉಪಯೋಗವಿಲ್ಲದೆ ಒಂದು ಮಹತ್ವ ಇಲ್ಲದೇ ಬೇರೆಯವರಿಗೋಸ್ಕರ ಮಾಡುವಂತಹ ಕೆಲಸ, ಸುಮ್ಮನೆ ಹೇಗಿರುತ್ತೆ ಅದು? ಸುಮ್ಮನೆ ಖಾಲಿ ಡಬ್ಬಿ ಸೌಂಡ್ ಮಾಡ್ದಂಗಿರುತ್ತೆ. ನಾವು ಮಾಡುವಂತಹ ಪ್ರತಿ ಕೆಲಸಕ್ಕೂ ಅರ್ಥ ಇರಬೇಕು, ಮನಸ್ಸಿನಿಂದ ಮಾಡಬೇಕು. ಮನೆಯವರು ಬೈತಾರಂತ ಸುಮ್ಮನೆ ಪುಸ್ತಕ ಹಿಡಿದು ಕೂತ್ರೆ ಅಲ್ಲ. ಅದನ್ನೇ ಸೊನ್ನಲಿಗೆ ಸಿದ್ದರಾಮ ಅವರು ಕೂಡ ಹೇಳಿದ್ದಾರೆ, ವೇಷ ಧರಿಸಿ ಫಲವೇನಯ್ಯ, ವೇಷದಂತಾಚರಣೆ ಇಲ್ಲದನ್ನಕ್ಕ. ಅದೇ ರೀತಿಯಾಗಿ allamaprabhu ಅವರು ಹೊಟ್ಟೆಯ ಮೇಲೆ ಕಟ್ಟೋಗರದ ಮೊಟ್ಟೆಯ ಕಟ್ಟಿದಡೇನು ಹಸಿವು ಹೋಹುದೇ ಅಂದರೆ ಹೊಟ್ಟೆಯ ಹಸಿವಾಗುತ್ತೆ. ಹಸಿವೆಯನ್ನು ನಿವಾರಿಸೋದಕ್ಕೆ ಏನು ಮಾಡಬೇಕು? ಊಟವನ್ನು ಮಾಡಬೇಕು. ಊಟವನ್ನು ಮಾಡಿದಾಗ ಮಾತ್ರ ಏನಾಗುತ್ತೆ, ಅಲ್ಲಿ ಹಸಿವು ಕಡಿಮೆ ಆಗುತ್ತೆ, ಹೊಟ್ಟೆ ತುಂಬುತ್ತೆ. ಅದರ ಬದಲಾಗಿ ಹಸಿವಾಗಿದೆ ಅಂದ್ಕೊಂಡು ಅನ್ನವನ್ನು, ಊಟವನ್ನು ಹೊಟ್ಟೆಯ ಮೇಲೆ ಕಟ್ಟಿದರೆ ಹಸಿವೇನಾದರೂ ಕಡಿಮೆ ಆಗುತ್ತಾ? ಇಲ್ಲ. ಎಂಥ ರುಚಿಯಾದಂತಹ ಅಡುಗೆ, ಮೃಷ್ಟಾನ್ನ ಭೋಜನವನ್ನೇ ನೀವು ಹೊಟ್ಟೆ ಮೇಲೆ ಕಟ್ಟರೆ ಅದು ಹಸುವನ್ನು ಕಡಿಮೆ ಮಾಡುತ್ತಾ? ಇಲ್ಲ. ಹಸಿವು ಕಡಿಮೆ ಮಾಡಬೇಕಂದ್ರೆ ಏನು ಮಾಡಬೇಕು? ಅದು ಆಹಾರ, ಅನ್ನ ಉದರದೊಳಗೆ, ಹೊಟ್ಟೆಯ ಒಳಗಡೆ ಹೋಗಬೇಕು. ಅಂದಾಗ ಮಾತ್ರ ಹಸಿವು ನೀಗುತ್ತೆ. ಮತ್ತು ಅಂಗದ ಮೇಲೆ ಲಿಂಗ ಸ್ವಾಯತವಾದಡೇನು ಭಕ್ತನಾಗಬಲ್ಲನೆ. ಅದೇ ರೀತಿಯಾಗಿ ಹೊಟ್ಟೆ ಮೇಲೆ ಆಹಾರವನ್ನು ಕಟ್ಕೊಂಡ್ರೆ ಹೊಟ್ಟೆ ಹೇಗೆ ತುಂಬೋದಿಲ್ಲವೋ ಅದೇ ರೀತಿಯಾಗಿ ದೇಹದ ಮೇಲೆ ಲಿಂಗವನ್ನು ಧರಿಸೋದ್ರಿಂದ ಅವನು ಭಕ್ತನಾಗೋದಿಲ್ಲ. ಒಂದು ಲಿಂಗವನ್ನು, ಲಿಂಗುನ ಕೊರಳಲ್ಲಿ ಹಾಕ್ಕೊಳ್ಳೋದ್ರಿಂದ ಭಕ್ತನಾಗಿ ಬಿಡ್ತಾನ ಆತ? ಇಲ್ಲ.
ಬದಲಾಗಿ ಒಬ್ಬ ಭಕ್ತನಾಗಬೇಕಾದ್ರೆ
ಮನಸ, ಕಾಯ, ವಾಚ ಪರಿಶುದ್ಧವಾಗಿರಬೇಕು. ಅಂತರಂಗ ಬಹಿರಂಗ ಶುದ್ಧವಾಗಿರಬೇಕು. ಅವನೇ ನಿಜವಾದ ಭಕ್ತ. ಹೇಳೋದು ಆಚಾರ, ಮಾಡೋದು ಅನಾಚಾರ.
ಕೊರಳಲ್ಲಿ ಲಿಂಗವನ್ನು ಧರಿಸಿ ನ್ಯಾಯ, ನೀತಿ, ಧರ್ಮದ ಮಾರ್ಗದಲ್ಲಿ ನಡೆಯದಿದ್ದರೆ ಅವನು ಭಕ್ತನು ಆಗೋದಿಲ್ಲ. ಇಟ್ಟ ಕಲ್ಲು ಮೆಳೆಯ ಮೇಲೆ ಸಿಲುಕಿದಡೆ, ಆ ಕಲ್ಲು ಲಿಂಗವೇ, ಆ ಮೆಳೆ ಭಕ್ತನೇ, ಇಟ್ಟಾತ ಗುರುವೇ. ಅಂದರೆ ಒಂದು ಕಲ್ಲು, ಯಾವುದೋ ಒಂದು ಕಲ್ಲನ್ನು ಒಂದು ಪೊದೆಯಲ್ಲೋ ಒಂದು ಬೇಲಿಯಲ್ಲೋ ಇಟ್ಟರೆ ಅದು ಏನೋ ಲಿಂಗ ಅಂತ ಅನ್ಸ್ಕೊಳ್ಳುತ್ತಾ? ಅದು ಲಿಂಗ ಆಗ್ಬಿಡುತ್ತಾ? ಇಲ್ಲ. ಪೊದೆ ಅಥವಾ ಬೇಲಿ ಭಕ್ತ ಆಗ್ತಾನ? ಸಾಧ್ಯ ಇಲ್ಲ. ಕಲ್ಲನ್ನು ಇಟ್ಟಾತ ಗುರು ಆಗೋದಕ್ಕೆ ಸಾಧ್ಯನಾ? ಸಾಧ್ಯ ಇಲ್ಲ. ಭಕ್ತಿಯಿಂದ, ಧ್ಯಾನದಿಂದ, ಒಳ್ಳೆಯ ಮನಸ್ಸಿನಿಂದ ಒಂದು ಕಲ್ಲನ್ನು ಕೆತ್ತಿ ಆಕಾರಕ್ಕೆ ತಂದು ಭಕ್ತಿ ಭಾವದಿಂದ ಸ್ಥಾಪಿಸಿದಾಗ ಅದು ಲಿಂಗ ಆಗುತ್ತೆ. ಸ್ಥಾಪಿಸಿದವರು ಗುರು ಆಗ್ತಾರೆ. ಅವರಿಗೂ ಕೂಡ ಒಳ್ಳೆಯ ಮನಸ್ಸಿರಬೇಕು, ಭಕ್ತಿ ಭಾವ ಇರಬೇಕು. ಆ ಗುರುವಿನ ಮಾರ್ಗದರ್ಶನದಲ್ಲಿ ನಡೆಯುವವ ಏನಾಗ್ತಾನೆ? ಭಕ್ತನಾಗುತ್ತಾನೆ. ಇಂತಪ್ಪವರ ಕಂಡರೆ ನಾಚುವೆನಯ್ಯ guheswara. ಇಂತಪ್ಪವರ ಕಂಡರೆ ಅಂದರೆ ಇಂಥವರನ್ನು ಕಂಡರೆ, ಎಂಥರನ್ನು ಕಂಡರೆ? ಆಡಂಬರ, ಡಾಂಬಿಕ ಭಕ್ತಿಯನ್ನು ಕಂಡರೆ, ಸುಮ್ಮನೆ ಲಿಂಗವನ್ನು ಧರಿಸಿ ನಾನು ಭಕ್ತ ಅಂತ ಹೇಳಿಕೊಂಡು ಓಡಾಡೋರನ್ನ, ನಾನು ಗುರು, ಗುರುವಿನ ಒಂದು ಅರ್ಹತೆ, ಒಂದು ಭಕ್ತಿ ಭಾವ ಇಲ್ಲದೇ ನಾನು ಗುರು ಅಂತ ಹೇಳಿಕೊಂಡು ಓಡಾಡೋರು ಭಕ್ತರಾಗೋದಿಲ್ಲ. ಇಂಥವ್ರನ್ನೆಲ್ಲರನ್ನ ಕಂಡ್ರೆ ನನಗೇನಾಗುತ್ತೆ? ಅವ್ರ ಮೇಲೆ ನಾಚಿಕೆ ಆಗುತ್ತೆ ಅಂತ allamaprabhu ಅವರು ಹೇಳ್ತಿದ್ದಾರೆ.